ಆಯ್ತು.
ಹ್ಞೂ.
ಖರೆ ಒಡ ಹುಟ್ಟಿದ ತಂದೆ ಅದನ್ನ ಇಷ್ಟು ಸಲ ಇಷ್ಟು ದಿವಸ ನನ್ನ ಸಲುವಾಗಿ ಹೈರಾಣ ಆಗ್ಯಾನ.
ಆಗ್ಯಾನ.
ಇದೇ ನನ್ನ ಮಗನ ಮಾತು ಕೇಳಿ ಫಸ್ಟ್ ಟೈಮ್ ನಮ್ಮ ಅಪ್ಪ ಈ ಮನ್ಯಾಗ ಊಟ ಮಾಡ್ಲಕತ್ತಾನ, ತಿರುಗಿ ನೀ ಹೈರಾಣದಾಗ ಬೀಳ್ತಂದಿ, ನೀ ಕೂಲಿ ನಾಲಿ ಮಾಡ್ಕೊಂಡು ತಿನ್ನೋತೇಳಿ ನಮ್ಮ ಅಪ್ಪಗ ನಾ ಹ್ಯಾಂಗ ಹೇಳಿ?
ಹ್ಯಾಂಗ ಹೇಳಿ?
ನಿನ್ನ ಹೊಟ್ಟಿಗೆ ಒಬ್ಬ ಮಗ ಹುಟ್ಟಿನ ಅಂದ್ರೆ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟರೆ ನಾ ಹ್ಯಾಂಗಿರ್ಲಿ?
ಹೌದು.
ನನಗಿಬ್ರು ಬೇಕಲ್ಲಕತ್ತ.
ಹಾ.
ಶಾಣೆ ಇದ್ದ ಮಗ.
ಹೌದು.
ನನಗಿಬ್ರು ಬೇಕಲ್ಲಕತ್ತ ಅಂದ ಕೂಡಲೇ ನಾವು ಹೆಣತಿ ಹೇಳ್ತಾಳ.
ಏನತ್ರಿ?
ಈ ಮನ್ಯಾಗ ಮಾತ್ರ ಒಬ್ಬರೇ ಇರ್ತಾರ ಅಂತ ಹೇಳಾಕಿ.
ಹಾ.
ಸರಿ, ನನಗೆ ಒಂದು ದಿವಸ ಟೈಮ್ ಕೊಡು ಅಂದ.
ಟೈಮ್ ಕೊಡು ಅಂದ.
ಟೈಮ್ ಕೊಡು, ವಿಚಾರ ಮಾಡಿ ಹೇಳ್ತೀನಿ ಅಂದ ಕೂಡಲೇ ಯಾಕಾಗದಂದ್ರೆ ಹೆಣ್ಮಗಳು ಚಂತನ ನೌಕರಿ ಮಾಡಕ್ ಹೋದ.
ಹೌದು. ಹೌದಾ?
ಸಂಜೆ ಮನೆಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನ.
ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದಾ?
ಮಣ್ಣಿನ ಪರಿಣಗಳು ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟ.
ಕೊಟ್ಟು ಹೇಳ್ತಾನೆ ಹೆಂಡತಿಗೆ.
ಯಾರು ಹೇಳ್ತಾನ್ರಿ?
ತಗೋ, ಇವು 30 ಮಣ್ಣಿನ ಪರಿಣಗಳದಾವ, ಒಂದು ತಿಂಗಳಿಗೆ ಆಗುವಷ್ಟದಾವ.
ಅದಾವ.
ದಿನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು, ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕೊಡು, ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂತ.
ತೊಳಿಬೇಡ ಅಂದ.
ನಮ್ಮ ಅಪ್ಪ ನಿನ್ನ ಋಣದಾಗಿರೋದು ಬೇಕಾಗಿಲ್ಲ.
ಬೇಕಾಗಿಲ್ಲ.
ನಮ್ಮ ಅಪ್ಪನ ಜೋಲ ಇದು ಹೊರಗೆ ಕೊಡು.
ಹ್ಞೂ.
ಬರೇ ಮಣ್ಣಿನ ಪರಿಣೆ ತೊಳಿಬೇಡ, ಅವು ಒಯ್ದು ಹೊರಗೆ ಹೋಗ್ಬೇಡ ಅಂದ ಕೂಡಲೇ ಹೆಂಡತಿ ಯಾಕಾಗಲ್ಲ ಅಂದಳು.
ಯಾಕಾಗಲ್ಲ ಅಂದಳು?
ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ವು, ಆ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ತಾಡ್ತಿದ್ಳು.
ಹೌದು ಹೌದು.
ಹಿಂಗ 10 ದಿವಸ ಆಯ್ತು.
ಹಾ.
11ನೇ ದಿವಸಕ್ಕ ಮುತ್ಯ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಆ ಮುದುಕ ತಿಂದಿರ್ತಕ್ಕಂಥ ಮಣ್ಣಿನ ಪರಿಣ ಇಲ್ಲೇ ಹೋಗ್ಕೊಳ್ಳಕತ್ತೀನಿ ನಾನು.
ಹ್ಞೂ.
ಇಲ್ಲಿ ನನ್ನ ಗಂಡ ನನ್ನ ಮಗ ಬಿಟ್ರು 3 ಮಂದಿ ಬಿಟ್ರು ಯಾರು ಬರುದಿಲ್ಲ.
ಬರುದಿಲ್ಲ.
ಇವು ಮಣ್ಣಿನ ಪರಿಣ ಯಾರು ತಗೊಂಡು ಹೋಗ್ತಿರ್ಬೇಕಂತ ತಿಳ್ಕೊಂಡು ಒಂದು ದಿವಸ ಮನೆಗೆ ನಿಂತು ನೋಡಿದ್ವು. ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ 10 ವರ್ಷದ ಕೂಸ ಮುತ್ಯನ ಜೋಲ ತೊಳಿಕತ್ತಿತ್ತು.
ಹೌದು.
ಮುತ್ಯನ ಜೋಲ ತೊಳೆದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳ
ಅಳ್ಳಕ್ ಚಾಲು ಮಾಡಿದ್ರು.
ಹಾ.
ಓಡ್ ಹೋಗಿ ಮಗನಿಗೆ ತೆಕ್ಕಿಗೆ ಹಾಕೊಂಡು ಬೈತಾಳ.
ಏನಂತ?
ಮಗನ, ಬಂಗಾರ ತಾಟ್ನಾಗ ತೊಳೆಯುವಂತ ಕೈಗಳದಾವ, ಆ ಹೊಲಸು ಮುದುಕನ ಜೋಲ ಯಾಕೆ ತೊಳಿಕತ್ತೀವಿ?
ಹಾ. ಅದ. ಯಾನ
ಅಂತದೇನು ಪರಿಸ್ಥಿತಿ ಬಂದದ ಮಗನ ಅಂತೇಳಿ ಮಗನಿಗೆ ಬೈಕೋತ ಅಳ್ಳಕತ್ತಳು.
ಅಲ್ಲಕತ್ತು.
ಅವಾಗ 10 ವರ್ಷದ ಕೂಸು ಹೇಳ್ತದ.
ಏನಂತ?
ಯಾವ ಅಳಬೇಡ.
ಅಳಬೇಡ.
ನಮ್ಮ ಮುತ್ಯನ ಜೋಲನ ಯಾಕೆ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ಯಾಕ್ರಿ? ವಯಸ್ಸಾಗ್ಯದ.
ನಮ್ಮ ಮುತ್ಯನ ಬಾಯಿನ ಜೋಲ ಸೋರ್ಲಕತ್ತದ.
ಹ್ಞೂ.
ಅವ್ವ, ನಿಮಗ ಮುಂದೆ ವಯಸ್ಸಾಗ್ತದ.
ಹಾ.
ಅವಾಗ ನಿಮ್ಮ ಬಾಯಿಗಿನ ಜೋಲ ಸೋರ್ತದ. ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗೆ ಇಳ್ಳಕತ್ತೀನಿ ಅವ ಅಂತದ 10 ವರ್ಷದ ಕೂಸು.
ಹೌದಾ? ಮಗನ ಮಾತು ಕೇಳಿ ತಾಯಿ ಮನಸ್ಸು ಪರಿವರ್ತನೆ ಮಾತು ಹೇಳಿ ಇವತ್ತು ಮಾಸ್ತರ್ ಅವ್ರೆ.
ಪರಿವರ್ತನೆ ಆಗುವಂಗ ಹಿಂಗ ಮಾತು ಹೇಳದ.
ಹೌದು.
ಅದಕ್ಕೆ ಇರ್ಲಿ, ಎಂತ ಮಾತುಗಳು ಹೇಳ್ತಾರ. ಹೇಳಿ ಹಂಗಾಯ್ತು ಹಿಂಗಾಯ್ತು ಅಂದ್ರು.
ಹೌದು.
ಇರ್ಲಿ, ನೀವೇನ್ ಅಂದಿರಲ್ಲ, ನೀವೇನು ದೊಡ್ಡ ಇದು ಅಲ್ಲ.
ಅಲ್ಲ.
ಎಷ್ಟೋ ಮಂದಿ ಕಲಾ ಸಂಘದೊಳಗೆ ಎಷ್ಟೋ ಮಂದಿ ಏನೇನ್ ಆಗಿ ಹೋಗ್ಯಾರ.
ಹೋಗ್ಯಾರ.
ಅರೆ.
ನಾವೇ ಆಗ್ಬಿಡ ತಪ್ಪಲ್ಲ.
ಹಾ, ಇರ್ಲಿ, ಅದ್ ಮುಂದೆ ಹೇಳೋದು. ಬಂದ ಭಕ್ತರ ಬಂದ ಭಕ್ತರ ನೊಂದರ ಬಿಡಿಸ್ಯಾನ.
ಜಗದಾಗ ಹಾಕಿ ಜಾಲ.
ಅಪ್ಜಲಪುರ ಹೆಸರ ನಾಡ ಮ್ಯಾಲ, ಅಪ್ಜಲಪುರ ಹೆಸರ ನಾಡ ಮ್ಯಾಲ.
ಶಿವನಿಗೆ ಶಿವರಾಯನ ಕವನ ಕೇಳಿದ್ರ ಸರಿ ಹಚ್ಚಿಕೊಂಡರ ನವಿಲ.
ಸತ್ಯದೊಳಗ ಬಾಳಲ ಮಾತರಲಿಲ್ಲ, ಅರಳಿಲ್ಲ ಬಾಳಲ ಮಾತರಲಿಲ್ಲ.
ಭಕ್ತರ ಮಂದರ ಬಿಡಿಸ್ಯಾರ ಗುರು ಜಗದಾಗ ಹಾಕಿ ಜಾಲ.
ಅಪ್ಜಲಪುರ ಹೆಸರ ನಾಡ ಮ್ಯಾಲ, ಅಪ್ಜಲಪುರ ಹೆಸರ ನಾಡ ಮ್ಯಾಲ.
ಶಿವನಿಗೆ ಶಿವರಾಯನ ಕವನ ಕೇಳಿದ್ರ ಸರಿ ಹಚ್ಚಿಕೊಂಡರ ನವಿಲ.
ಬರಲಿಲ್ಲ, ಬರಲಿಲ್ಲ, ಬರಲಿಲ್ಲ.